Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ. ಅದಕ್ಕಾಗಿ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಎಲ್ಲವನ್ನ ತಿಳಿದುಕೊಂಡು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ನಿಮ್ಮ ಸಾಕ್ಷಿಗಳಾಗಿ ಅನೇಕರಿಗೆ ನಿಮ್ಮ ವಾಕ್ಯವನ್ನು ತಿಳಿಸುವಂತೆ ಅವರೆಲ್ಲರನ್ನು ಹೇರಳವಾಗಿ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನನ್ನ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ಈ ದಿವಸದ ಸಂದೇಶದ ಭಾಗ ಹತ್ತು ಆಜ್ಞೆಗಳಲ್ಲಿ ಒಂಬತ್ತನೇ ಆಜ್ಞೆ, ಸುಳ್ಳು ಸಾಕ್ಷಿ ಹೇಳಬಾರದು, ಭಾಗ ಎರಡು. ಹತ್ತು ಆಜ್ಞೆಗಳಲ್ಲಿ ಒಂಬತ್ತನೇ ಆಜ್ಞೆ, ಸುಳ್ಳು ಸಾಕ್ಷಿ ಹೇಳಬಾರದು, ಭಾಗ ಎರಡು. ವಚನದ ಕಡೆಗೆ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಿನ್ನೆ ನಾವು ತಿಳಿದುಕೊಂಡಿದ್ದೇವೆ, ಸುಳ್ಳು ಹೇಳಿ ಆದಾಮನನ್ನ ಮತ್ತು ಹವ್ವಳನ್ನ ಸೈತಾನ ವಂಚಿಸಿದನು ಎಂಬುದಾಗಿ. ಆಗ ಈ ಸುಳ್ಳು ಹೇಳೋರು, ಸುಳ್ಳು ಹೇಳೋದು, ಸುಳ್ಳು ಹೇಳಿಸುವುದು ಯಾರ ಕೆಲಸವಾಗಿದೆ? ಸೈತಾನನ ಕೆಲಸವಾಗಿದೆ. ಹಾಗೆ ಸುಳ್ಳು ಸಾಕ್ಷಿ ಹೇಳೋರು ಅವರಲ್ಲಿ ಸೈತಾನನು ಕೆಲಸ ಮಾಡ್ತಾ ಇದ್ದಾನೆ ಅಂತ ಇದರ ಅರ್ಥ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ದೇವರು ಹೇಳಿದ ಮಾತನ್ನ ದೇವರ ಮಾತಿಗೆ ಸುಳ್ಳು ಹೇಳಿದವರಿಗೆ, ಆ ಸೈತಾನನಿಗೆ ದೇವರು ಯಾವ ರೀತಿ ಶಾಪ ಕೊಟ್ಟರು? ಆದಿಕಾಂಡ ಮೂರು ಹದಿನಾಲ್ಕು ಹದಿನೈದು. ಆದಿಕಾಂಡ ಮೂರು ಹದಿನಾಲ್ಕು ಹದಿನೈದು. ಆಗ ಯೆಹೋವ ದೇವರು ಸರ್ಪಕ್ಕೆ, ನೀನು ಈ ಕಾರ್ಯವನ್ನು ಮಾಡಿದ್ದರಿಂದ ಎಲ್ಲ ಪಶುಗಳಲ್ಲಿಯೂ ಅಡವಿಯ ಎಲ್ಲ ಮೃಗಗಳಲ್ಲಿಯೂ ಶಾಪಗ್ರಸ್ತವಾದಿ, ನೀನು ಹೊಟ್ಟೆಯಿಂದ ಹರಿದು ನಿನ್ನ ಜೀವಮಾನದ ಕಾಲವನ್ನೆಲ್ಲ ಮಣ್ಣೇ ತಿನ್ನುವಿ ಎಂಬುದಾಗಿ. ಅಲ್ಲಿವರೆಗೆ ನೋಡಿ, ಸೈತಾನಿಗೆ ಶಾಪ ಕೊಡ್ತಾ ಇದ್ದಾರೆ ದೇವರು. ಎಲ್ಲ ಅಡವಿಗಳ ಪಶುಗಳ ಮತ್ತು ಮೃಗಗಳ ಎಲ್ಲ ರೀತಿ ಎಲ್ಲದಕ್ಕಿಂತಲೂ ನೀನು ಶಾಪ, ಹೊಟ್ಟೆಯಿಂದಲೇ ಹರಿದು ಈ ಜೀವಮಾನದ ದಿನಗಳನ್ನೆಲ್ಲ ನೀನು ಮಣ್ಣನ್ನೇ ತಿನ್ನುವಿ. ಆಗ ಮೊದಲು ಒಂದು ವೇಳೆ ಅದಕ್ಕೂ ಕೂಡ ಕೈ ಕಾಲು ಇದ್ದಿರ್ಬೋದು. ಆಮೇಲೆ ಯಾವಾಗ ಮನುಷ್ಯರನ್ನು ವಂಚಿಸಿತೋ, ದೇವರ ಮಾತನ್ನೇ ಸುಳ್ಳು ಅಂತ ಹೇಳ್ತೋ, ಆಗ ಅದಕ್ಕೆ ಶಾಪ ಕೊಡ್ತಾರೆ. ಇನ್ನು ಹೊಟ್ಟೆಯಿಂದಲೇ ನೀನು ಹರಿದು ನಿನಗೆ ಯಾವುದೇ ಆಹಾರ ಇಲ್ಲ, ನೀನು ಮಣ್ಣೇ ತಿನ್ನು ಅಂತ ಹೇಳಿ. ಹಾಗೆ ಇವತ್ತು ಇದು ಯಾರಿಗೆ ಸರ್ಪ ಅಂದ್ರೆ ಏನಾಗಿದೆ? ಸೈತಾನ. ಆದರೆ ಸರ್ಪಕ್ಕೆ ಹೋಲಿಕೆ ಮಾಡಿದ್ದಾರೆ. ಅಂದ್ರೆ ನಿಜವಾದ ಒಂದು ಘಟಸರ್ಪ ಹಾವು ಕಚ್ಚಿದ್ರೆ ಒಂದು ಮನುಷ್ಯ ಐದು ನಿಮಿಷ ಉಳಿಯೋದಿಲ್ಲ. ಬೇರೆ ಹಾವುಗಳು ಕಚ್ಚಿದ್ರೆ ಬೇಕಾದ್ರೆ ಉಳಿಬೋದು ಸ್ವಲ್ಪ ಹೊತ್ತು.
ಆಸ್ಪತ್ರೆಗೆ ತಗೊಂಡೋಗಿ ಔಷಧಿ ಎಲ್ಲ ಕೊಟ್ಟಾಗ ಅವರು ಬದುಕಬಹುದು. ಆದರೆ ನಿಜವಾದ ಘಟಸರ್ಪ ಅಂದರೆ ಭಯಂಕರ ವಿಷಕಾರಿ ಒಂದು ಹಾವು ಅದು. ಅದು ಕಚ್ಚಿದರೆ ಐದು ನಿಮಿಷ ಉಳಿಯುವುದಿಲ್ಲ ಮನುಷ್ಯ, ಐದು ನಿಮಿಷ ಕೂಡ ಉಳಿಯೋದು ಕಷ್ಟ. ಅಂತ ಒಂದು ವಿಷಕಾರಿ ಮನುಷ್ಯರು ಈ ಸುಳ್ಳು ಹೇಳೋರು, ಜನಗಳನ್ನು ವಂಚಿಸೋರು, ಮೋಸ ಮಾಡೋರು, ಸುಳ್ಳುಗಾರರು. ಅಂಥ ಈ ಘಟಸರ್ಪಕ್ಕಿಂತಲೂ ಹಾಗೆ ಒಂದು ಬಹಳ ಒಂದು ವಿಷಕಾರಿ ಮನುಷ್ಯರು ಅಂತ ಇದರ ಅರ್ಥ. ಮತ್ತೆ ಅದು ಸರ್ಪ ಅಲ್ಲ. ಹಾಗೆ ಅದಕ್ಕೆ ಅಂಥವರಿಗೆ ಏನು ಮಾಡ್ತಾರೆ, ಆ ಜೀವಮಾನ ಕಾಲ ನೀನೇನು ಮಾಡು, ಮಣ್ಣೇ ತಿನ್ನುವೆ. ಆದರೆ ಅವರ ಜೀವಮಾನದಲ್ಲಿ ಸುಳ್ಳು, ದಗ, ಮೋಸ, ಅನ್ಯಾಯ ಮಾಡಿಕೊಂಡು ಸುಳ್ಳು ಹೇಳಿ ವಂಚಿಸಿ ಮುಂದೆ ಅವರಿಗೆ ಊಟಕ್ಕೆ ಇಲ್ಲದಾಗ್ತದೆ, ನಾನಾ ರೀತಿ ಕಷ್ಟ ಸಂಕಟ ದುಃಖದಲ್ಲಿ ಬೀಳಬೇಕಾಗ್ತದೆ. ಮತ್ತೊಂದು ಶಾಪವನ್ನು ಇಲ್ಲಿ ಕೊಡ್ತಾ ಇದ್ದಾರೆ, ನೀನು ಹೊಟ್ಟೆಯಲ್ಲಿ ಹರಿದು ಅಂತ. ಒಂದು ವೇಳೆ ಅವರಿಗೆ ನಾನಾ ಥರದ ಕಾಲಿಗೂ ಕೂಡ ಶಿಕ್ಷೆ ಬರಬಹುದು ಎಂಬುದಾಗಿ ಇದರ ಅರ್ಥ ಸುಳ್ಳು ಹೇಳೋರಿಗೆ. ಹಾಗೆ ಸುಳ್ಳು ಹೇಳೋರಲ್ಲಿ ಯಾರಿದ್ದಾರೆ? ಸೈತಾನಿದ್ದಾನೆ ಅಂತ ಅರ್ಥ. ಹಾಗೆ ಹದಿನೈದನೇ ವಂಚ ವಚನಕ್ಕೆ ಹೋಗೋಣ. ನಿನಗೂ ಈ ಸ್ತ್ರೀಗೂ ನಿನ್ನ ಸಂತಾನಕ್ಕೂ ಈ ಸ್ತ್ರೀಯ ಸಂತಾನಕ್ಕೂ ಹಗೆತನ ಇರೋ ಹಾಗೆ ಮಾಡುವೆನು, ಈಕೆಯ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು, ನೀನು ಅದರ ಹಿಮ್ಮಡಿಯನ್ನು ಕಚ್ಚುವಿ ಎಂಬುದಾಗಿ. ಈ ಸ್ತ್ರೀ ಅಂದರೆ ಯಾರನ್ನು? ಹವ್ವಳನ್ನು ಸೂಚಿಸ್ತದೆ. ಅದೇ ಸಂತಾನದಲ್ಲಿ ಇವತ್ತು ಯೇಸ್ವಾಮಿ ದೇವ ಸರ್ವ ಸೃಷ್ಟಿಕರ್ತನ ಅಂತ, ಆ ತಂದೆ ಮಗ ಪರಿಶುದ್ಧನ ಅಂತ, ಅಗ್ನಿಸ್ತಂಭ ಮೇಘಸ್ತಂಭ ವಾಣಿ ಶಬ್ದವಾದಂಥ ವಾಣಿಯಾದಂಥ ದೇವರು ಮನುಷ್ಯನ ಅವತಾರವೆತ್ತಿ ಬಂದು ಆ ಒಂದು ಪಿಶಾಚಿಯ ಮಾತನ್ನ ಕೇಳಿ ಭೂಲೋಕಕ್ಕೆ ಇಡೀ ಶಾಪ ಬಂದಂಥ ಸಮಯದಲ್ಲಿ ಅದರ ಇಡೀ ಪಾಪವನ್ನ ದೇವರು ಮನುಷ್ಯನ ಅವತಾರವೆತ್ತಿ ಬಂದು ಶಿಲುಬೆಗೇರಿಸಿ ರಕ್ತವನ್ನು ಸುರಿಸುವುದರ ಮೂಲಕ ಅದರ ಶಕ್ತಿಯನ್ನ ಸೋಲಿಸಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಅಲ್ಲಿಂದ ಈಕೆ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು, ಅದುವೇ ಜಜ್ಜಿದ್ದು. ಆದರೆ ಏನಾಯಿತು ಕಡೆಗೆ? ಅದಕ್ಕೆ ನ್ಯಾಯ ತೀರ್ಪಿನ ದಿವಸ ನರಕವೇ ಎಂಬ ಗತಿ ಯಾರಿಗೆ? ಈ ಸೈತಾನನಿಗೆ, ಈ ಸರ್ಪಕ್ಕೆ. ಆದರೆ ನೀನು ಅದರ ಹಿಮ್ಮಡಿಯನ್ನು ಕಚ್ಚುವಿ ಅಂತೇಳಿ. ಆವಾಗ ಏನಾಗ್ತದೆ ಇಲ್ಲಿ? ಆದರೂ ಸೈತಾನ ಏನಾಗ್ತದೆ, ಮನುಷ್ಯರನ್ನ ಬೆನ್ನಟ್ಟಿಕೊಂಡು ಬರ್ತದೆ ಅಂತೇಳಿ ಇದರ ಅರ್ಥವಾಗಿದೆ. ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಈಕೆ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು ಅಂತ ಹೇಳುವಾಗ ಆ ಸ್ತ್ರೀಯ ಸಂತಾನದಲ್ಲಿ ಹುಟ್ಟಿದ ದೇವರೇ ಏನು ದೇವರೇ ಮನುಷ್ಯನ ಅವತಾರದಲ್ಲಿ ಸೈತಾನ ಶಕ್ತಿಯನ್ನ ಜಜ್ಜಿದರು, ಸೈತಾನಿಗೆ ಸೋಲನ್ನು ಉಂಟು ಮಾಡಿದರು, ಮರಣವನ್ನ ಜಯಿಸಿದರು. ಹಾಗೆ ಇದೇ ಪ್ರಕಾರ ಇವತ್ತು ನಾವು ಕೂಡ ದೇವರ ಮಾತನ್ನ ಕೇಳಿಕೊಂಡು ಜೀವಿಸುವುದಾದರೆ, ದೇವರ ಮಾತಿಗೆ ವಿಧೇಯರಾದರೆ ಸೈತಾನನನ್ನು ನಾವು ಕೂಡ ಸೋಲಿಸಬಹುದಾಗಿದೆ. ಹಾಗೆ ಇವತ್ತು ಕೂಡ ನಿಜವಾಗಿ ಸತ್ಯ ಸುವಾರ್ತೆ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸುವವರು ಸೈತಾನನ ತಲೆಯನ್ನು ಇವತ್ತು ಕೂಡ ಜಜ್ಜುತ್ತಾ ಇದ್ದಾರೆ. ಉದಾಹರಣೆಗೆ ನನ್ನನ್ನು ನಾನು ಹೆಚ್ಚಿಸಿಕೊಳ್ತಾ ಇಲ್ಲ. ಇವತ್ತೀಗ ಈ ಇಪ್ಪತ್ತೊಂಬತ್ತು ವರ್ಷದಿಂದ ಈ ಕಡೆ ಸೈತಾನನ ತಲೆಯನ್ನ ದೇವರು ನನ್ನ ಮೂಲಕ ಜಜ್ಜಿಸುವನಾಗಿದ್ದಾನೆ. ನನ್ನನ್ನು ಕೂಡ ಬಹಳ ವಂಚನೆ ಮಾಡೋಕ್ಕೆ, ಮೋಸ ಮಾಡಲಿಕ್ಕೆ, ನಾನಾ ರೀತಿಯಲ್ಲಿ ಹೊಡೆದಾಟ ಬಡದಾಟಗಳಿಂದಲೂ ಮರಣದ ಅಪಘಾತಗಳಿಂದಲೂ ನಾನಾ ರೀತಿಯಲ್ಲಿ ನಾನು ಇವತ್ತು ಭೂಲೋಕದಲ್ಲಿ ಇರಬಾರ್ದಿತ್ತು. ದೇವರು ದರ್ಶನ ಕೊಟ್ಟ ಮೇಲೆ ಕೂಡ. ಆದರೂ ದೇವರು ನನ್ನನ್ನು ಏನು ಮಾಡಿದ, ಅಲ್ಲಿಂದ ನನ್ನನ್ನು ರಕ್ಷಿಸಿದ. ಹಾಗೆ ಇವತ್ತು ಕೂಡ ಸತ್ಯ ಸುವಾರ್ತೆಯನ್ನು ಸಾರುತ್ತಾ ಸೈತಾನನ ಕೆಲಸ ಕಾರ್ಯಗಳು ಯಾವುದು, ಯಾವುದು ಮಾಡಬಾರದು, ಯಾವುದು ಮಾಡಬೇಕು, ಯಾರು ಹೇಗೆ ಸುಳ್ಳು ಹೇಳ್ತಾರೆ, ಹೇಗೆ ವಂಚಿಸ್ತಾರೆ, ಇವತ್ತು ಅವರು ಮಾನವ ಜನಾಂಗದ ಎಲ್ಲವರಿಗೂ ಇದನ್ನು ಕಂಡುಹಿಡಿಯುವಂಥ ಒಂದು ಜ್ಞಾನವನ್ನು ಕೊಟ್ಟಿದ್ದಾರೆ. ಆಗ ದೇವರ ವಾಕ್ಯವನ್ನು ಉಪಯೋಗಿಸಿಕೊಂಡು ನಾವು ಜೀವಿಸುವುದೇ, ಸೈತಾನನಿಗೆ ವಿರುದ್ಧವಾಗಿ ಜೀವಿಸುವುದೇ, ಅದರ ತಲೆಯನ್ನು ಜಜ್ಜುವುದು. ಉದಾಹರಣೆಗೆ ಇವತ್ತು ನನ್ನ ನನ್ನ ಮೂಲಕ ಕೂಡ ಇವತ್ತು ಸೈತಾನ ತಲೆಯನ್ನು ಜಜ್ಜವರಾಗಿದ್ದಾರೆ, ದೇವರು ಜಜ್ಜಿಸುವವರಾಗಿದ್ದಾರೆ. ಸತ್ಯ ಸುವಾರ್ತೆಯನ್ನು ಸಾರುವಂಥದ್ದು, ಎಚ್ಚರಗೊಳಿಸುವಂಥದ್ದು, ಅವರನ್ನು ಗದರಿಸುವಂಥದ್ದು, ಇದುವೇ ಸೈತಾನ ತಲೆಯನ್ನು ಜಜ್ಜುವುದಾಗಿದೆ. ಹಾಗಿದ್ದಾಗ ನಾವು ಏನು ಇವತ್ತು ಸುಳ್ಳು ಪ್ರವಾದಿ, ಬೋಧಕರು, ಯಾಜಕರುಗಳನ್ನ ಕೂಡ ನಾವು ಜಯಿಸಬಹುದು. ಸುಳ್ಳು ಸುಳ್ಳು ಹೇಳಿ ಹಣ ಸಂಪಾದನೆ, ಅಂಧಕಾರ ಐಶ್ವರ್ಯಮ ಜೀವನವನ್ನು ಮಾಡಿ ಜನಗಳಿಗೆ ಮೆಚ್ಚುವ ಹಾಗೆ ಮಾತನಾಡಿಕೊಂಡು ಅವರು ಸಂಪಾದನೆ ಮಾಡಿ ದೊಡ್ಡ ದೊಡ್ಡ ಗಾಡಿಗಳನ್ನ ತೆಗೆದುಕೊಳ್ಳೋದು. ಇವತ್ತು ಕಟ್ಟಿಂಗಲ್ಲಿ ಒಂದು ಸ್ಟೈಲು, ಗಡ್ಡದಲ್ಲಿ ಒಂದು ಸ್ಟೈಲು, ಮೀಸೆಯಲ್ಲಿ ಒಂದು ಸ್ಟೈಲ್ ಮಾಡಿಕೊಂಡು ಎಂಥ ಬಡ ಬಗ್ಗರೇ ಇರಲಿ ಅವರಿಗೆ ಸಹಾಯ ಮಾಡೋದು ಬಿಟ್ಟು ಇವರ ಬೊಕ್ಕಸವನ್ನು ತುಂಬಿಸಿಕೊಳ್ಳೋದು, ಇದು ಸೈತಾನನ ಕೆಲಸವಾಗಿದೆ. ಹಾಗೆ ಇವತ್ತು ಏನು ಮಾಡ್ತಾ ಇದ್ದಾರೆ, ನಿಜವಾಗಿ ದೇವರು ಆರಿಸಿಕೊಂಡವರ ಮುಖಾಂತರ ಇಂಥವರ ತಲೆಯನ್ನ ಜಜ್ಜುತ್ತಿದ್ದಾರೆ. ಅವರಲ್ಲಿ ಇರುವುದು ಸೈತಾನನ ಕಾರ್ಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇಂಥವರನ್ನ ಕಂಡುಹಿಡಿಯಲು ಕೂಡ ನಮಗೆ ವಿಶೇಷವಾದ ಜ್ಞಾನ ಬೇಕು. ಅದಕ್ಕೆ ಏನು ಹೇಳಿದ್ದಾರೆ ಇಲ್ಲಿ, ಈ ಸೈತಾನ ಅವಳನ್ನ ಆದಾಮನನ್ನ ಇವತ್ತು ಕೆಡಿಸಿದ, ದೇವರ ಮಾತನ್ನೇ ಸುಳ್ಳು ಎಂದು ಹೇಳಿ. ಹಾಗೆ ಇವತ್ತು ಸ ಅಂತ ಅವರಲ್ಲಿ ಯಾರಿದ್ದಾರೆ, ಸೈತಾನ ಕಾರ್ಯವನ್ನ ಮಾಡ್ತಾ ಇದ್ದಾನೆ. ಇಂಥವರನ್ನ ನಾವು ಕಂಡುಹಿಡಿಬೇಕು. ಇಂಥವರ ತಲೆಯನ್ನು ನಾವು ಇವತ್ತು ಜಜ್ಜುವ ಕೆಲಸವನ್ನ ಮಾಡಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ನೋಡಿ, ಮೂರನೇ ಅಧ್ಯಾಯ ಇಪ್ಪತ್ತ ಎರಡರಿಂದ ಇಪ್ಪತ್ತ ನಾಲ್ಕರವರೆಗೆ ನೋಡುವಾಗ, ಮತ್ತು ಯೆಹೋವ ದೇವರು ಈ ಮನುಷ್ಯನು ಒಳ್ಳೆಯದರ ಕೆಟ್ಟದರ ಭೇದವನ್ನು ಅರಿತು ನಮ್ಮಲ್ಲಿ ಒಬ್ಬನಂತಾದನಲ್ಲ, ಇದರಿಂದ ಇವನು ಕೈಚಾಚಿ ಜೀವವೃಕ್ಷದ ಫಲವನ್ನು ಸಹ ತೆಗೆದು ತಿಂದು ಶಾಶ್ವತವಾಗಿ ಬದುಕುವನಾಗಬಾರದು ಅಂದುಕೊಂಡು ಅವನು ಉತ್ಪತ್ತಿಯಾದ ಭೂಮಿಯನ್ನೇ ವ್ಯವಸಾಯ ಮಾಡುವುದಕ್ಕಾಗಿ ಅವನನ್ನು ಏದೇನ್ ತೋಟದಿಂದ ಹೊರಡಿಸಿ ಬಿಟ್ಟನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಅದಲ್ಲದೆ ಜೀವವೃಕ್ಷಕ್ಕೆ ಹೋಗುವ ದಾರಿಯನ್ನು ಕಾಯುವುದಕ್ಕೆ ಆತನು ಏದೇನು ವನದ ಪೂರ್ವದಿಕ್ಕಿನಲ್ಲಿ ಕೆರೂಬಿಯರನ್ನು ದಗದಗನೆ ಪ್ರಜ್ವಲಿಸುತ್ತಾ ಸುತ್ತುವ ಕತ್ತಿಯನ್ನು ಇರಿಸಿದನು. ನೋಡಿ, ಯಾವಾಗ ದೇವರ ಮಾತನ್ನ ಮರೆತು ಈ ಆದಾಮ ಮತ್ತು ಹವ್ವಳು ಸೈತಾನನ ಮಾತನ್ನ ಕೇಳಿದ್ರೋ ಅವರನ್ನ ಇನ್ನು ಮುಂದೆ ಜೀವವೃಕ್ಷದ ಫಲವನ್ನು ಸಹ ತೆಗೆದು ಇವರು ತಿಂದು ಶಾಶ್ವತವಾಗಿ ಬದುಕಬಾರದು ಎಂಬುದಾಗಿ ಏದೇನ್ ತೋಟದಿಂದ, ಅಂದರೆ ಪರಿಶುದ್ಧವಾದ ಭೂಮಿಯಿಂದ, ಅಂದರೆ ದೇವರ ಆಶೀರ್ವಾದದಿಂದ ಈ ಗಂಡ ಹೆಂಡತಿಯನ್ನು ಹೊರಹಾಕಿದರು. ಇದರರ್ಥ ಇವತ್ತು ನಮ್ಮ ಜೀವಿತಕ್ಕೂ ಕೂಡ ದೇವರು ನಮಗೆ ಸರಿಯಾಗಿ ತಿಳಿಸಿದಾಗ, ತಿಳಿಯಪಡಿಸ್ತಾ ಬರುವಾಗ ಮತ್ತು ದೇವರ ಮಾತನ್ನ ಮರೆತು ಈ ಲೋಕದ ವಿಷಯ ಸೈತಾನ ಕಾರ್ಯಗಳಿಗೆ ಅವನು ಯಾವ ಮುಖಾಂತರ ವಂಚಿಸ್ತಾರೆ, ಸುಳ್ಳು ಬೋಧಕರು, ಸುಳ್ಳು ಪ್ರವಾದಿಗಳು, ಯಾಜಕರುಗಳು ಸುಳ್ಳು ಹೇಳೋರೊಂದಿಗೆ ಜೀವಿಸುವುದಾದರೆ ನಮಗೆ ಅವರು ಬೇಕು, ಇವರು ಬೇಕು, ಅದು ಬೇಕು, ಇದು ಬೇಕು ಅಂತಾದರೆ ನಮ್ಮನ್ನು ಕೂಡ ದೇವರ ಆಶೀರ್ವಾದದಿಂದ ದೇವರು ಹೊರಗಟ್ಟವನಾಗಿದ್ದಾನೆ. ಅಂಥವರನ್ನ ಈ ಸರ್ಪವನ್ನು ಹೇಗೆ ಹೊರಗಟ್ಟಿದನೋ ಅದೇ ರೀತಿ ನಮ್ಮನ್ನು ಕೂಡ ದೇವರು ಏನ್ ಮಾಡ್ತಾರೆ, ಹೊರಗಟ್ಟವನಾಗಿದ್ದಾನೆ. ಅನೇಕರನ್ನು ಅಟ್ಟಿ ಬಿಟ್ಟಿದ್ದಾರೆ. ಆಮೇಲೆ ನೋಡಿ ಇಪ್ಪತ್ತ ಮೂರನೇ ವಚನ, ಬದುಕುದಾಗಬಾರದು ಅಂದುಕೊಂಡು ಅವನು ಉತ್ಪತ್ತಿಯಾದ ಭೂಮಿಯನ್ನೇ ವ್ಯವಸಾಯ ಮಾಡುವುದಕ್ಕಾಗಿ ಅವನನ್ನು ಏದೇನ್ ತೋಟವನ್ನು ಹೊರಡಿಸಿ ಬಿಟ್ಟನು. ಆಯಿತು. ಅದಲ್ಲದೆ ಜೀವವೃಕ್ಷಕ್ಕೆ ಹೋಗುವ ದಾರಿಯನ್ನು ಕಾಯುವುದಕ್ಕೆ ಏದೇನ್ ಆತನು ಏದೇನ್ ಮರದ ಪೂರ್ವದಿಕ್ಕಿನಲ್ಲಿ ಕೆರೂಬಿಯರನ್ನು ದಗದಗನೆ ಪ್ರಜ್ವಲಿಸಿದ ಸುತ್ತುವ ಶಕ್ತಿಯನ್ನು ಇರಿಸಿದನು. ಇನ್ನು ಮುಂದೆ ಯಾವಾಗ ನಾನು ನಿನಗೆ ತಿಳಿಯಪಡಿಸಿದೆ ಅದು ನನ್ನ ಮಾತನ್ನು ಕೇಳಿಲ್ಲ, ಸೈತಾನ ಮಾತನ್ನ ಸುಳ್ಳುಗಾರನ ಮಾತನ್ನು ನೀನು ಕೇಳಿದ್ದೀಯಾ, ಇನ್ನು ಮುಂದೆಗೆ ನೀನು ನನ್ನಲ್ಲಿಗೆ ಬರಬಾರದು ಎಂಬುದಾಗಿ ಆ ಏದೇನ್ ತೋಟಕ್ಕೆ ಹೋಗುವ ದಾರಿ ಕೂಡ ದೇವರು ದೂತರನ್ನು ನಿಲ್ಲಿಸಿದರು, ಇನ್ನು ಮುಂದೆ ಅವರು ಇಲ್ಲಿಗೆ ಬರಬಾರದು ಎಂಬುದಾಗಿ. ಹಾಗಿದ್ದು ನಮ್ಮ ಜೀವಿತಕ್ಕೂ ಕೂಡ ನಾವು ಸುಳ್ಳುಗಾರರನ್ನು ಹಿಂಬಾಲಿಸುವುದಾದರೆ, ದೇವರ ವಾಕ್ಯಕ್ಕೆ ವಿಧೇಯರಾಗುವುದಾ ಅವಿಧೇಯರಾಗುವುದಾದರೆ, ಅಥವಾ ನಮಗೆ ಅದು ಬೇಕು ಇದು ಬೇಕು ಅದು ಪ್ರಾಪಂಚಿಕರೇ ಬೇಕು ಅಂತ ಹೋದರೆ ಖಂಡಿತವಾಗಿ ನಾವು ವಾಪಸ್ಸು ದೇವರ ಬಳಿಗೆ ಬರುವುದು ಬಹಳ ಕಷ್ಟವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಶೀರ್ವಾದವನ್ನು ಕಳೆದುಕೊಂಡವರಾಗಿದ್ದೇವೆ, ನಾವು ಕಳೆದುಕೊಳ್ಳುತ್ತೇವೆ. ಆದಿಕಾಂಡ ಎರಡನೇ ಅಧ್ಯಾಯ ಹದಿನೈದರಿಂದ ಹದಿನೇಳರವರೆಗೆ ನೋಡುವಾಗ ಆದಾಮನನ್ನು ಬಹಳ ಚೆನ್ನಾಗಿ ಎಚ್ಚರಿಸಿದರು. ನೋಡಪ್ಪ, ಎಲ್ಲ ಮರದ ಹಣ್ಣನ್ನು ತಿನ್ನು, ಒಂದು ಮರದ ಹಣ್ಣನ್ನು ತಿಂದರೆ ನೀನು ಈ ದಿನವೇ ಸತ್ತು ಹೋಗ್ತೀಯ ಎಂಬುದಾಗಿ. ಆದರೆ ಸತ್ತು ಅಂದ್ರೆ ಆಗ್ಲೇ ನೀನು ಸತ್ತು ಹೋಗ್ತೀಯ ಅಂತಲ್ಲ, ನಿನ್ನಲ್ಲಿ ಪಾಪ ತುಂಬುತ್ತದೆ, ಅದೇ ಪಾಪದಲ್ಲಿ ಮುಂದೆ ನೀನು ಸಾಯಬೇಕಾಗ್ತದೆ ಎಂಬುದಾಗಿ ಎಚ್ಚರಿಸಿದರು. ಹಾಗೆ ನಮ್ಮನ್ನು ಕೂಡ ಒಂದು ಸಮಯದಲ್ಲಿ ನಾವು ಸೈತಾನ ವಶದಲ್ಲಿದ್ದವರನ್ನು ದೇವರು ನಮ್ಮನ್ನು ಅಲ್ಲಿಂದ ಬಿಡುಗಡೆಗೊಳಿಸಿದರು, ತಿಳಿಯಪಡಿಸಿದರು, ಪಡಿಸ್ತಲೇ ಇದ್ದಾರೆ. ಮತ್ತೆ ನಾವು ಪುನಃ ಸುಳ್ಳು ಬೋಧಕರು, ಪ್ರವಾದಿಗಳು, ಯಾಜಕರುಗಳು ಸುಳ್ಳು ಸುಳ್ಳು ಹೇಳೋರೊಂದಿಗೆ ಯಾರೇ ಆಗಲಿ ಸೇರಿಕೊಂಡು ನಮಗೆ ದೇವರು ಬೇಕು, ಅದು ಬೇಕು, ಇದು ಬೇಕು ಇವರ ಸಹವಾಸವನ್ನು ಮಾಡಿಕೊಂಡಿದ್ದರೆ ದೇವರಿಗೆ ಅಂಥವರ ಮೇಲೆ ಬೇಸರ, ದೇವರ ಆಶೀರ್ವಾದದಿಂದ ಅಂಥವರು ಹೊರಬೀಳಬೇಕಾಗುತ್ತದೆ. ಇದು ನಮ್ಮ ಜೀವಿತಕ್ಕೆ ಒಂದು ನಿದರ್ಶನವಾಗಿದೆ, ಈ ಆದಾಮನದ್ದು ಮತ್ತು ಹವ್ವಳದ್ದು. ಹಾಗೆ ಇವತ್ತು ಅನೇಕರು ಪ್ರಾರ್ಥನೆಯಲ್ಲಿದ್ದರು, ಸಭೆಗೆ ಹೋದರು, ವಾಕ್ಯ ಕೇಳಿದ್ರು, ಏನೇ ಮಾಡಿದ್ರು, ದಾನ ಧರ್ಮ ಮಾಡಿದ್ರು, ನಾನಾ ರೀತಿಯ ಕಷ್ಟ ಸಂಕಟ ದುಃಖಗಳನ್ನು ಅನುಭವಿಸುವುದೇ ಈ ಸೈತಾನನ ಕೆಲಸವಾಗಿದೆ. ಕಾರಣ ಸಂಪೂರ್ಣವಾಗಿ ಅವರ ದೇವರ ಮಾತಿಗೆ ಅವರು ವಿಧೇಯರಾಗಲಿಲ್ಲ ಅಂತ ಇದರ ಅರ್ಥ. ಇದು ನಮ್ಮ ಜೀವಿತಕ್ಕೂ ಕೂಡ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಬಹಳ ಎಚ್ಚರವಾಗಿರಬೇಕು. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಯಾಜಕಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಹನ್ನೆರಡನೇ ವಚನ. ಯಾಜಕಕಾಂಡ ಹತ್ತೊಂಬತ್ತು ಹನ್ನೆರಡು. ಒಬ್ಬರಿಗೊಬ್ಬರು ಸುಳ್ಳಾಡಬಾರದು, ನನ್ನ ಹೆಸರಿನ ಮೇಲೆ ಸುಳ್ಳಾಣೆ ಇಟ್ಟು ನಿಮ್ಮ ದೇವರ ನಾಮವನ್ನು ಅಪಕೀರ್ತಿಗೆ ಒಳಪಡಿಸಬಾರದು, ನಾನು ಯೆಹೋವನು. ನೋಡಿ, ಒಬ್ರಿಗೊಬ್ರು ನೀವು ಸುಳ್ಳು ಹೇಳ್ಕೊಂಡು ಒಬ್ಬೊಬ್ಬರನ್ನ ವಂಚಿಸಬೇಡಿ, ದಗ ಮೋಸ ಮಾಡಬೇಡಿ. ಆಮೇಲೆ ನಾನಾ ತಿಳಿದ ಇದು ಇದನ್ನ ಹಿಂದೆ ಕೂಡ ನಾವು ತಿಳಿದುಕೊಂಡಿದ್ದೇವೆ. ನನ್ನ ಹೆಸರಿಗೆ ಕೆಟ್ಟ ಹೆಸರು ತರಬೇಡ ಅಥವಾ ನನ್ನ ಹೆಸರಿಗೆ ಅಯೋಗ್ಯ ಅಯೋಗ್ಯ ಕಾರ್ಯಕ್ಕಾಗಿ ನನ್ನ ಹೆಸರನ್ನು ಎತ್ತಬಾರದು ಎಂಬುದಾಗಿ ಇದೇ ವಚನದಲ್ಲಿ ಮತ್ತೆ ಈಗ ನನ್ನ ಹೆಸರಿನ ಮೇಲೆ ಸುಣ್ಣ ಸುಳ್ಳಾಣೆ ಇಟ್ಟು ನಿಮ್ಮ ದೇವರ ನಾಮವನ್ನು ಅಪಕೀರ್ತಿಗೆ ಒಳಪಡಿಸಬಾರದು. ನನ್ನ ಹೆಸರು ಕೊಡು ಕೆಟ್ಟ ಕಾರ್ಯ ಕದಿಯುವುದು, ಸುಳ್ಳು ಹೇಳೋದು, ಅನಾಚಾರ ಮಾಡೋದು, ಕೊಲೆ ಮಾಡುವುದು, ಇನ್ನೊಬ್ಬರನ್ನ ನಾನಾ ರೀತಿಯಲ್ಲಿ ಕೆಡಿಸುವಂಥದ್ದು, ಹೀಗೆಲ್ಲ ಮಾಡಿಕೊಂಡು ಅನೇಕರು ಇವತ್ತು ಏನ್ ಮಾಡ್ತಾರೆ, ದೇವರಾಣೆ ದೇವರಣೆ ಮಾಡೋದು ಬರೀ ಕೆಟ್ಟ ಕೆಲಸ. ಅದಕ್ಕಾಗಿ ದೇವರ ಆಣೆಯನ್ನು ಹೇಳಿಕೊಂಡು ಸುಳ್ಳು ಹೇಳುವುದು. ಆಗ ಈ ಸುಳ್ಳು ಹೇಳುವುದು, ಕೆಟ್ಟ ಕೆಲಸಗಳನ್ನ ಮಾಡಿ ದೇವರಿಗೆ ವಿರುದ್ಧವಾದ ಕೆಲಸವನ್ನ ಮಾಡಿ ಸುಳ್ಳಾಣೆ ಇಡುವವರಲ್ಲಿ ಯಾರಿದ್ದಾರೆ ಅವರಲ್ಲಿ ಸೈತಾನ ಇದ್ದಾನೆ. ಸೈತಾನ ಈ ಕೆಲಸವನ್ನ ಮಾಡೋನಾಗಿದ್ದಾನೆ. ಅದಕ್ಕೆ ನನ್ನ ಹೆಸರಿಗೆ ಕೆಟ್ಟ ಹೆಸರು ತರಬೇಡಿ. ಹಾಗೆ ನಾ ಹಿಂದೆ ಕೂಡ ಹೇಳಿದ್ದೆ, ನಮ್ಮ ಈಗ ನಾನಿರುವಂತ ಮನೆ ಎದುರಲ್ಲಿ ಒಂದು ಹುಡುಗಿ ಒಂದ್ಸಲ ಹೇಳಿದ್ರು, ಹ್ಮ್ ಅಲ್ಲ ಬ್ರದರ್, ಯೇಸು ಸ್ವಾಮಿ ಹೀಗೆಲ್ಲ ಹೇಳಿದ್ದಾರೆ, ಕದಿಬಾರ್ದು, ಸುಳ್ಳು ಹೇಳ್ಬಾರ್ದು, ಚಾಡಿ ಹೇಳ್ಬಾರ್ದು, ಅನಾಚಾರ ಮಾಡಬಾರ್ದು ಅಂತ. ಇವತ್ತು ಪ್ರಾರ್ಥನೆ ಮಾಡುವವರೇ ಒಂದು ಕುಟುಂಬದ ಕಡೆಗೆ ಬೊಟ್ಟು ಮಾಡಿ ಕೈ ತೋರಿಸಿ ಅವರು ಇದೆಲ್ಲ ಮಾಡ್ತಾ ಇದ್ದಾರಲ್ಲ, ಹಾಗೆ ಇದು ಯೇಸು ಸ್ವಾಮಿ ಹೇಳಿದ್ದಾರಾ ಎಂಬುದಾಗಿ ಒಂದು ಮಾತನ್ನ ಕೇಳಿದ್ರು. ನೋಡಿ ಯಾವ ರೀತಿ ದೇವರಿಗೆ ಅಪಕೀರ್ತಿ ಬರ್ತಾ ಇದೆ ಇವತ್ತಿನ ಮನುಷ್ಯರಿಂದ. ನಾವಂತವ್ರು ನಾವು ಇಂಥವ್ರು ಅಂತೆಲ್ಲ ಹೇಳಿಕೊಂಡು ಸುಳ್ಳು, ದಗ, ಮೋಸ, ಅನ್ಯಾಯ, ಹಣ ಅದು ಇದು ಸಂಪಾದನೆ ಮಾಡೋರು ಇಂಥವ್ರನ್ನ ನೋಡಿಕೊಂಡು ಬೇರೆಯವರು ಏನಾದ್ರು ಹೇಳೋರಾಗಿದ್ದಾರೆ. ಅಯ್ಯೋ ದೇವಸ್ವಾಮಿ ಯೇಸ್ವಾಮಿ ದೇವರು ನಮ್ಮ ದೇವರಂತವ್ರು, ನಮ್ಮ ದೇವರು ಇಂಥವ್ರು ಅಂತ ಹೇಳ್ತಾರೆ. ಈ ರೀತಿ ಮಾಡ್ತಾ ಇದ್ದಾರಲ್ಲ ಅಂತ. ಆಗ ಇದು ಹೆಸರು ಯಾರಿಗೆ? ನಮ್ಮಿಂದಾಗಿ ದೇವರಿಗೆ ಕೆಟ್ಟ ಹೆಸರಾಗಿದೆ. ಕಾರಣ ಈ ಸುಳ್ಳಿಗೆ ಬೆಲೆ ಕೊಟ್ಟು ಸುಳ್ಳು ಹೇಳೋದು, ಅವರ ಸವಾಸ ಮಾಡುವುದು, ಕೆಟ್ಟ ಕೆಲಸ ಮಾಡಿ ಸುಳ್ಳಾಣೆ ಇಡುವಂಥದ್ದು. ಇವರಿಗೆ ಆಗಲೇ ಏನಾಗಿದೆ ಅಂಥವರ ಮೇಲೆ ದೇವರಿಗೆ ಬಹಳ ಬೇಸರ. ಹಿಂದೆ ಸೈತಾನಿಗೆ ಆದಂಥ ಕಥೆಯೇ ಇರಲಿ ಕೂಡ ಬರಬಹುದು, ಅದೇ ವಿಷಯ ಕೂಡ ಅಲ್ಲಿ ಬರಬಹುದು. ನಾನು ಯೆಹೋವನು ಅಂದರೆ ನಾನು ಸರ್ವ ಸೃಷ್ಟಿಕರ್ತನಾದಂಥ ದೇವರು, ನಾನೇ ಭಗವಂತನು, ನಾನೇ ಪರಮಾತ್ಮನು, ನಾನೇ ಯೇಸು ಕ್ರಿಸ್ತನು, ಎಚ್ಚರ ಅಂತ. ಅದು ನನ್ನ ಸಹೋದರ ಸಹೋದರಿಯರು ಇಂಥವರ ಸಹವಾಸವನ್ನು ಬಿಡಬೇಕು. ಇಂಥವರ ಸಹವಾಸ ಸ್ನೇಹಿತರ ನಾವು ಇಟ್ಟುಕೊಂಡ್ರೆ ನಮ್ಮಲ್ಲಿ ಕೂಡ ದೇವರ ಕಾರ್ಯವನ್ನ ಮಾಡಿ ಮಾಡ್ತಾನೆ. ಇಂಥವ್ರನ್ನ ಬಿಟ್ಟು ನಾವು ಜೀವಿಸಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ನಮ್ಮ ಬಾಯಲ್ಲಿ ಸುಳ್ಳು ಬರಬಾರದು. ಸುಳ್ಳು ಹೇಳೋರನ್ನು ಕೂಡ ನಾವು ಬಿಟ್ಟು ಜೀವಿಸಬೇಕಾಗ್ತದೆ. ಅವರಲ್ಲಿ ಸೈತಾನ ಕಾರ್ಯ ಮಾಡ್ತಾ ಇದ್ದಾನೆ ಅಂತ ಇದರ ಅರ್ಥ. ಹದಿನೆಂಟನೇ ವಚನ ನೋಡಿಕೊಳ್ಳೋಣ. ಯಾಜಕ ಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಹದಿನೆಂಟನೇ ವಚನ.
ನಿಮ್ಮ ಸ್ವಜನರಲ್ಲಿ ಯಾರಿಗಾದರೂ ಕೇಡಿಗೆ ಕೇಡನ್ನು ಮಾಡದೆ ಮನಸ್ಸಿನಲ್ಲಿ ಮತ್ಸರವನ್ನು ಇಟ್ಟುಕೊಳ್ಳದೆ ನಿಮ್ಮ ನೆರೆಯವನನ್ನು ನಿಮ್ಮಂತೆಯೇ ಪ್ರೀತಿಸಬೇಕು, ನಾನು ಯೆಹೋವನು. ನೋಡಿ, ನಮ್ಮ ಸ್ವಂತ ಜನರಲ್ಲಿ ಕೂಡ ಅಥವಾ ಬೇರೆ ಯಾರಲ್ಲಿ ಆದರೂ ಕೂಡ ಕೇಡಿಗೆ ಕೇಡನ್ನು ಮಾಡಬಾರದು, ಮತ್ಸರ ಇಟ್ಟುಕೊಳ್ಳಬಾರದು. ಅವರೊಂದು ತಪ್ಪು ಮಾಡಿದರೆ ನಾವು ಹಾಗೆ ತಪ್ಪು ಮಾಡಕ್ಕೆ ಹೋಗಬಾರ್ದು, ಅವರ ಮೇಲೆ ಸಿಟ್ಟು ಇಟ್ಟುಕೊಳ್ಳಬಾರ್ದು. ಅದು ಏನಾಗಿದೆ ಅಲ್ಲಿ ಸೈತಾನನ ಕೆಲಸ, ಕೇಡಿಗೆ ಕೇಡನ್ನು ಮಾಡೋದು, ಸಿಟ್ಟು ಇಟ್ಟುಕೊಂಡು ಆ ಸೇಡನ್ನು ತೀರಿಸುವುದು. ಅಂತ ಟೈಮಲ್ಲಿ ಸುಳ್ಳು ಹೇಳಲೇಬೇಕಾಗ್ತದೆ, ಸುಳ್ಳು ಹೇಳ್ತಾರೆ. ಹಾಗೆ ನಿಮ್ಮ ನೆರೆಯವನನ್ನು ನಿಮ್ಮಂತೆಯೇ ಪ್ರೀತಿಸಿರಿ. ನಮ್ಮಿಂದಾಗಿ ನಮ್ಮ ನೆರೆಯವನಿಗೂ ಕೂಡ ತೊಂದರೆ ಆಗಬಾರ್ದು. ಒಂದು ವೇಳೆ ಅವರಿಂದ ಏನಾದ್ರು ತಪ್ಪು ಬಂದರೆ ನಾವು ಕ್ಷಮಿಸಿಕೊಂಡು ಶಾಂತಿ ಸಮಾಧಾನದ ಪ್ರೀತಿಯಿಂದ ಅವರನ್ನು ತಿದ್ದುತ್ತಾ ಹೋಗಬೇಕು. ಒಂದು ವೇಳೆ ಆಗದಿದ್ದರೆ ಅವರನ್ನು ಬಿಟ್ಟೆ ನಾವು ಜೀವಿಸಬೇಕಾಗ್ತದೆ. ಇಲ್ಲದ್ರೆ ಕೇಡಿಗೆ ಕೇಡು ಮಾಡೋದು, ಮತ್ಸರ ಮಾಡೋರಲ್ಲಿ ಸುಳ್ಳು ಹೇಳೇ ಹೇಳ್ತಾರೆ. ಸುಳ್ಳು ಸುಳ್ಳಿಂದಾಗಿ ಇತರರನ್ನು, ನೆರೆಯವರನ್ನು, ಪ್ರತಿಯೊಬ್ಬರನ್ನು ಕೂಡ ಅವರು ಕೆಡಿಸುವರಾಗಿದ್ದಾರೆ. ಆದ್ದರಿಂದ ಬಹಳ ಎಚ್ಚರವಿರಬೇಕು. ಸುಳ್ಳು ಹೇಳುವುದು ಕೂಡ ಒಂದು ಕೊಲೆಗೂ ಸಮಾನವಾಗಿದೆ, ದೇವರಿಗೂ ಬೇಸರ. ಇದು ಸೈತಾನನ ಕಾರ್ಯ. ಆದಾಮನಿಗೆ ಹವ್ವಳಿಗೆ ಶಾಪ ಬಂದಾಗೆ ಅಂಥವರಿಗೆ ಕೂಡ ಶಾಪ ಬಂದ ಬರಬಹುದು. ಆದ್ರಿಂದ ಸುಳ್ಳು ಹೇಳಬಾರದು. ಇದು ಕೂಡ ಒಂದು ಕೊಲೆಗೆ ಸಮಾನವಾಗಿದೆ. ಬಹಳ ಎಚ್ಚರವಾಗಿ ನಾವು ಜೀವಿಸಬೇಕಾಗಿದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ನನ್ನ ಮೂಲಕ ತಿಳಿಯಪಡಿಸಿದಕ್ಕಾಗಿ ಸ್ತೋತ್ರ. ಒಂದು ವೇಳೆ ಅವರು ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿ ಆಶೀರ್ವದಿಸಿರಿ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣೆ. ನನ್ನ ಬಳಿಗೆ ಬಂದವರನ್ನು ನಾನು ಎಂದಿಗೂ ತಳ್ಳಿ ಬಿಡುವುದಿಲ್ಲ ಎಂಬುದಾಗಿ ನೀವು ಹೇಳಿದ್ದೀರಿ. ನನ್ನನ್ನು ಯಾವ ರೀತಿ ನೀವು ರಕ್ಷಿಸಿದ್ದೀರೋ, ರಕ್ಷಿಸ್ತಾ ಇದ್ದೀರೋ ಅದರಂತೆಯೇ ಅವರನ್ನು ಕೂಡ ರಕ್ಷಿಸಿರಿ. ಅವರು ಕೂಡ ಅವರ ಮಕ್ಕಳಿಗೆ ಈ ವಿಷಯವನ್ನು ತಿಳಿಸಿ ಅವರು ಕೂಡ ಅನೇಕರಿಗೆ ನಿಮ್ಮ ಸಾಕ್ಷಿಗಳಾಗಿ ವಚನಗಳನ್ನು ಸಾರುವ ಹಾಗೆ ನಿಮ್ಮಿಂದ ಆಶೀರ್ವಾದ ಹೊಂದಿಕೊಳ್ಳುವಂತೆಯೂ ಅವರೆಲ್ಲವರನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ನಿಮ್ಮನ್ನು, ನಿಮ್ಮ ಮಕ್ಕಳನ್ನು ಎಲ್ಲರನ್ನು ದೇವರು.